ಪ್ರೇಕ್ಷಕ ಮಹಾಪ್ರಭುಗಳಿಗೆ ಈ ಕಾಕಾನ ನಮಸ್ಕಾರಗಳು. ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ನ ವತಿಯಿಂದ ಈ ಒಂದು ಕಾರ್ಯಕ್ರಮ kaka ಜೊತೆ ಈ ವಾರದ cinema movie preview with Kaka, ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗಾದರೆ ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದ್ರ ಜೊತೆಗೆ ಕಳೆದ ವಾರ ತೆರೆ ಕಂಡಂತಹ ಶಿವಣ್ಣ ಅವರ ಭೈರತಿ ರಣಗಲ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ನನಗೆ ಹೇಗನ್ನಿಸ್ತು ಅಂದರೆ, ತುಂಬ ವರ್ಷಗಳ ಹಿಂದೆ ಈ cinema ನೋಡೋಕ್ಕೆ ಜನಗಳೆಲ್ಲ ಥಿಯೇಟರ್ಗೆ ಬರ್ತಾ ಇದ್ರು, ಒಬ್ರಿಗೊಬ್ರು ಫೈಟಿಂಗ್ ಮಾಡ್ತಾ ಇದ್ರು. ಏನಕ್ಕೆ? ಟಿಕೆಟ್ ತಗೊಳ್ಳೋದಕ್ಕೆ. ಆ ಥರದ ವಾತಾವರಣನ ನಾನು ಮೊನ್ನೆ ಹೋದಾಗ ನೋಡಿದೆ, ತುಂಬ ಖುಷಿ ಅನ್ನಿಸ್ತು ಅಲ್ವಾ? ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಜನ ಥಿಯೇಟ್ರಿಗೆ ಬರಬೇಕು. ಆ ಒಂದು ಆಸೆಯಿಂದನೇ ಈ FMC ವತಿಯಿಂದ ನಾವು ಪ್ರತಿ ವಾರ, ಪ್ರತಿ ಬುಧವಾರ ರಾತ್ರಿ ನಿಮಗೆ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಅಲ್ವಾ? ಹಾಗಾದ್ರೆ ಇನ್ಯಾಕೆ ತಡ, ಈ ವಾರ ಯಾವ ಯಾವ cinema ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನೊಂದು ಮಾಹಿತಿಯನ್ನು ಕೊಡಕ್ಕೆ ಶುರು ಮಾಡ್ತೀನಿ. ನೋಡಿ, ಈ ವಾರ ಒಟ್ಟು 25 ಸಿನಿಮಾಗಳು ತೆರೆ ಕಾಣ್ತಾ ಇದೆ. ಕನ್ನಡದಲ್ಲಿ 6, ಪ್ಯಾನ್ India ದಲ್ಲಿ 1, ಹಿಂದಿನಲ್ಲಿ 3, ತಮಿಳಲ್ಲಿ 1, ತೆಲುಗು cinema 5, ಮಲಯಾಳಂ 8 ಹಾಗೂ ಇಂಗ್ಲಿಷ್ನಲ್ಲಿ 1 cinema ತೆರೆ ಕಾಣ್ತಾ ಇದೆ. ಹಾಗಾದ್ರೆ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಮೊದಲನೆಯದಾಗಿ ಮರ್ಯಾದೆ ಪ್ರಶ್ನೆ ಅನ್ನುವಂಥ ಒಂದು ಕನ್ನಡ cinema. ಇದು ಸಖತ್ ಸ್ಟುಡಿಯೋದ ನಿರ್ಮಾಣ. ಮುಂಚೆ ನಾನು ನಿಮಗೆ ಸಖತ್ ಸ್ಟುಡಿಯೋ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡಬೇಕು. ನೀವು ಲೂಸ್ ಕನೆಕ್ಷನ್ ಅನ್ನುವಂತಹ ಒಂದು ವೆಬ್ ಸೀರೀಸ್ನ ತುಂಬ ಹಿಂದೆ ನೋಡಿರ್ಬೋದು ಅಂತ ಅನ್ಕೋತೀನಿ. ಈ ಸಖತ್ ಸ್ಟುಡಿಯೋದ RJ Pradeep ಅವರು ಮೊಟ್ಟ ಮೊದಲ ಕನ್ನಡದ ವೆಬ್ ಸೀರೀಸನ್ನು ತಂದವರು. ಇದೊಂದು ಒಳ್ಳೆ ಕ್ರಿಯೇಟಿವ್ ಟೀಮ್. ಆವಾಗಲೂ ಕೂಡ ಈ ಸುನೀಲ್ ರಾವ್ ಅವರು ಕೂಡ ಅದರಲ್ಲಿ ಇದ್ರು. ಈ ಒಂದು ತಂಡದಿಂದ, ಈ ಒಂದು ಕ್ರಿಯೇಟಿವ್ ತಂಡದಿಂದ ಒಂದು cinema ಬರ್ತಾ ಇದೆ, ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದೆ. ಈ cinema ಯಾವುದು ಅಂತ ಗೊತ್ತಾ? ಮರ್ಯಾದೆ ಪ್ರಶ್ನೆ ಅಂತ. ಹಾಗಾದ್ರೆ ಈ ಒಂದು cinema ಬಗ್ಗೆ ಏನಿದೆ ಇದರಲ್ಲಿ ಅಂತ ಚಿತ್ರತಂಡ ಹೇಳುತ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಯಾವ್ಯಾವುದೋ ಊರುಗಳಿಂದ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಳ್ಳಲು ಹೋರಾಟ ನಡೆಸ್ತಾ ಇರತಕ್ಕಂತಹ ಮಧ್ಯಮ ವರ್ಗದವರ ಕಥೆ ಈ ಮರ್ಯಾದೆ ಪ್ರಶ್ನೆ. ಅಪ್ಪ ಯಾವಾಗಲೂ ಹೇಳೋರು, ನೋಡ್ಕೋ ಬೆಂಗಳೂರು ಹೇಗೆ ಬೆಳೀತಾ ಇದೆ ಅಂತ. ಆಗ ನಮಗಿದ್ದದ್ದು ಒಂದೇ ಪ್ರಶ್ನೆ, ನಾವು ಯಾವಾಗ ಬೆಳೆಯೋದು ಅಂತ ಅಲ್ವಾ? ಬೆಳೆಯೋದೇನೋ ಬೆಳಿತೀವಿ, ಮರ್ಯಾದೆ ಇಟ್ಕೊಂಡ ಅಥವಾ ಕಳ್ಕೊಂಡ, ಇದಕ್ಕೆಲ್ಲ ಉತ್ತರ ಎಲ್ಲಿ ಸಿಗುತ್ತೆ ಅಂದ್ರೆ ನೀವು ಮರ್ಯಾದೆ ಪ್ರಶ್ನೆ cinema ನೋಡಿದಾಗ ಮಾತ್ರ ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ನಮ್ಮ ನಿಮ್ಮ ಎಲ್ಲರ ನಡುವೆ ಹಾಸುಹೊಕ್ಕಾಗಿ ಇರುವಂತಹ ಕೆಲವೊಂದು ಘಟನೆಗಳನ್ನ ಹೆಣೆದು ಈ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ನಾಗರಾಜ್ ಸೋಮಯಾಜಿಯವರು ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನದಲ್ಲಿ ಈ ಒಂದು cinema ಮೂಡಿ ಬರ್ತಾ ಇದೆ.
ಈ cinema ಟ್ರೇಲರ್ ತುಂಬಾ ಕುತೂಹಲವನ್ನು ಹುಟ್ಟಿಸಿದೆ. ಮರ್ಯಾದೆ ಪ್ರಶ್ನೆ is battle of power versus will power ಅಂತಾರೆ ಕಥೆಗಾರ ಹಾಗೂ ಕ್ರಿಯೇಟಿವ್ ಹೆಡ್ ಸಖತ್ ಸ್ಟುಡಿಯೋದ RJ Pradeep. ಹೆಸರಾಂತ ನಟ ಕಿಚ್ಚ ಸುದೀಪ್ ಅವರು ಈ ಟ್ರೇಲರ್ನ ಬಿಡುಗಡೆ ಮಾಡಿ ತಂಡದ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವುದು ಇನ್ನೊಂದು ವಿಶೇಷ. ಈಗಾಗಲೇ ಹಲವಾರು ನಿರೀಕ್ಷೆಗಳನ್ನು ಈ ಚಿತ್ರ ಇಟ್ಕೊಂಡಿರೋದ್ರಿಂದ ಈ cinema ಕೂಡ ಯಶಸ್ವಿಯಾಗಲಿ ಅಂತ ಈ ಕಾಕ ಹಾರೈಸ್ತಾ ಇದ್ದೀನಿ ಅಲ್ವಾ? ಹಾಗಾದ್ರೆ ಇನ್ನೇನೇನಿದೆ ಈ ಚಿತ್ರದಲ್ಲಿ ಅಂದ್ರೆ, ಶ್ವೇತಾ ಪ್ರಸಾದ್ ಅವರು ನಿರ್ಮಾಪಕರಾಗಿದ್ದಾರೆ, ಅರ್ಜುನ್ ರಾಮು ಅವರು ಸಂಗೀತ ನೀಡಿದ್ದಾರೆ, ಛಾಯಾಗ್ರಹಣವನ್ನ ಸಂದೀಪ್ ವೆಲ್ಲೂರಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ ಗೊತ್ತಾ? ಇದು ಸಖತ್ ಸ್ಟುಡಿಯೋದ ಟೀಮ್. ಏನಿದು ಯಾರ್ಯಾರಿದ್ದಾರೆ ಅಂದ್ರೆ, ರಾಕೇಶ್ ಅಡಿಗ ಅವರಿದ್ದಾರೆ, ಸುನೀಲ್ ರಾವ್, ಶೈನ್ ಶೆಟ್ಟಿ, ಪ್ರಭು ಮಂದಕೂರ್, ತೇಜು ಬೆಳವಾಡಿ, ರೇಖಾ ಕೂಡ್ಲಿಗಿ, ಪೂರ್ಣಚಂದ್ರ ಮೈಸೂರ್, ನಾಗೇಂದ್ರ ಶಾ ಹಾಗೂ ಹರಿಹರನ್ ವಿ. ಇಷ್ಟು ಜನ ಈ ಸಿನಿಮಾದಲ್ಲಿ ನಟನೆಯನ್ನ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾವನ್ನ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಒಂದು ಸಿನಿಮಾದ ಪೋಸ್ಟರ್ ಕೂಡ ಇಲ್ಲಿದೆ, ನೀವು ನೋಡಬಹುದು ಅಲ್ವಾ? ಹಾಗಾದ್ರೆ ಇನ್ನ ಮುಂದಿನ cinema ಬಗ್ಗೆ ಮಾತಾಡೋಣ. ಎರಡನೇ cinema ಇದು. ಇದ್ರ ಹೆಸರು ಟೆನೆಂಟ್ ಅಂತ. ಟೆನೆಂಟ್ ಅಂದ ತಕ್ಷಣ ನಿಮ್ಗೆ ಒಂದು ಅರ್ಥ ಆಗೋದೇನು ಅಂದ್ರೆ ಬಾಡಿಗೆದಾರರು ಅನ್ನೋದು ಅಲ್ವಾ? ಹಾಗಾದ್ರೆ ಈ cinema ಆ ಥರದ್ದು ಏನಾದ್ರೂ ಇದೆಯಾ ಅಂತ ನಿಮ್ಗೆ ಅನ್ನಿಸ್ಬೋದು. ಇದೊಂದು ಕ್ರೈಮ್ ಮಿಸ್ಟ್ರಿ ಸಸ್ಪೆನ್ಸ್ ಥ್ರಿಲ್ಲರ್. ಏನಪ್ಪಾ ಈ cinema ಅಂದ್ರೆ, ಚಿತ್ರತಂಡ ಹೇಳ್ತಾ ಇದೆ, ಇದೊಂದು ಲಾಕ್ಡೌನ್ ಸಂದರ್ಭದಲ್ಲಿ ಬದುಕುಳಿಯಲು ಹೋರಾಡುತ್ತಿರುವ ಅವರಿಗೆ ಸಹಾಯ ಮಾಡ್ತಾ ಇರುವ ಸಮಯದಲ್ಲಿ ನಡೀತಕ್ಕಂತಹ ಒಂದು ಕ್ರೈಮ್ ಥ್ರಿಲ್ಲರ್ ಅಂತ ಹೇಳ್ತಾರೆ. ವಿಶೇಷ ಏನಂದ್ರೆ, ಇದು 5 ಕ್ಯಾರೆಕ್ಟರ್ ಇಟ್ಕೊಂಡು ಮಾಡಿರುವಂತಹ cinema. ಇದು VFX ಕಲಾವಿದ ಶ್ರೀಧರ್ ಶಾಸ್ತ್ರಿ ಅವರ ಚೊಚ್ಚಲ ನಿರ್ದೇಶನದ cinema. ಈ ಚಿತ್ರದಲ್ಲಿ ನಟಿಸಿರುವ ಇಬ್ಬರು ಕಲಾವಿದರು ಧರ್ಮ ಕೀರ್ತಿರಾಜ್ ಹಾಗೂ ಉಗ್ರಂ ಮಂಜು ಈಗ ಸದ್ಯ ನಡೀತಾ ಇರತಕ್ಕಂಥ 11ನೇ ಬಿಗ್ ಬಾಸ್ ಸೀಸನ್ ನಲ್ಲಿ ಒಳಗಡೆ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಈ ಚಿತ್ರ ತೆರೆ ಕಾಣ್ತಾ ಇದೆ. ಇನ್ನುಳಿದಂತೆ ತಿಲಕ್ ಶೇಖರ್, ಸೋನು ಗೌಡ, ರಾಕೇಶ್ ಮಯ್ಯ ತಾರಾಗಣದಲ್ಲಿದ್ದಾರೆ. ಇಡೀ ಚಿತ್ರತಂಡಕ್ಕೆ ನಾವು ಶುಭವನ್ನ ಹಾರೈಸೋಣ ಅಲ್ವೇ? ಹಾಗಾದ್ರೆ ಇದರ ಮುಂದಿನ ವಿವರಗಳನ್ನು ನೋಡಿದ್ರೆ, ಇದನ್ನ ನಾಗರಾಜ್ ಟಿ ಹಾಗೂ ಪೃಥ್ವಿರಾಜ್ ಸಾಗರ್ ಅವರು ನಿರ್ಮಾಪಕರು ಮಾಡಿದ್ದಾರೆ, ಶ್ರೀಧರ್ ಶಾಸ್ತ್ರಿ ಅವರು ನಿರ್ದೇಶನ ಮಾಡಿದ್ದಾರೆ. ಕಥೆ ಹಾಗೂ ಗೀತ ರಚನೆಕಾರ ಸಖತ್ ಸ್ಟುಡಿಯೋದ ಪ್ರವೀಣ್ ಪ್ರಕಾಶ್ ಅವರು, ಸಂಗೀತವನ್ನ ಗಿರೀಶ್ ಹೋತೂರ್ ಅವರು ಕೊಟ್ಟಿದ್ದಾರೆ, ಛಾಯಾಗ್ರಹಣವನ್ನ ಮನೋಹರ್ ಜೋಶಿ ಅವರು ಮಾಡಿದ್ದಾರೆ, ಸಂಕಲನವನ್ನ ಉಜ್ವಲ್ ಚಂದ್ರ ಅವರು ಮಾಡಿದ್ದಾರೆ. ಹಾಗಾದ್ರೆ ನಾವು ಕೂಡ ಈ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಬನ್ನಿ, ಈ ಸಿನಿಮಾದ ಒಂದು ಪೋಸ್ಟರ್ ಕೂಡ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ.
ಅಲ್ವಾ? ಹಾಗಾದ್ರೆ ಈ ಸಿನಿಮಾನು ಕೂಡ ನಾವು ಥಿಯೇಟರ್ಗೆ ಹೋಗಿ ನೋಡೋಣ. ಇನ್ನೊಂದು cinema ಆರಾಮ್ ಅರವಿಂದ ಸ್ವಾಮಿ ಅಂತ ಹೆಸರೇ ಇದೆ, ಆರಾಮ್ ಅಲ್ವಾ? ಅರವಿಂದ್ ಸ್ವಾಮಿ ಅನ್ನೋರು ಆರಾಮಾಗಿದ್ದಾರೆ ಅಂತ. ಇದೊಂದು ಕಾಮಿಡಿ ರೊಮ್ಯಾಂಟಿಕ್ cinema ಅಂತ ಚಿತ್ರತಂಡ ಹೇಳ್ತಾ ಇದೆ. ಸ್ಯಾಂಡಲ್ವುಡ್ನಲ್ಲಿ ನಮ್ಗಣಿ BCom pass, Gajanana and gang ಚಿತ್ರಗಳ ಮೂಲಕ ಭರವಸೆ ಮೂಡಿಸಿರುವಂತಹ ನಿರ್ದೇಶಕ ಅಭಿಷೇಕ್ ಶೆಟ್ಟಿ ಆಕ್ಷನ್ ಕಟ್ ಹೇಳಿರುವಂತಹ ಮೂರನೆಯ ಚಿತ್ರ ಆರಾಮ್ ಅರವಿಂದ ಸ್ವಾಮಿ. ಇದು ರೊಮ್ಯಾಂಟಿಕ್ ಕಾಮಿಡಿ ಕಥಾ ಹೊಂದಿರೋ cinema ಆಗಿದ್ದು ಸಂಪೂರ್ಣ ಫ್ಯಾಮಿಲಿ ಎಂಟರ್ಟೈನ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಎಲ್ಲರಲ್ಲೂ ಆರಾಮ್ ಅರವಿಂದ್ ಸ್ವಾಮಿ ಇರ್ತಾನೆ ಅಂತಾರೆ ನಿರ್ದೇಶಕರು. ವಿಶೇಷ ತ್ರಿಕೋನ ಪ್ರೇಮ ಕಥೆ ಇದು. ಹಲವು ಟ್ವಿಸ್ಟ್ ಮತ್ತು ಟರ್ನ್ಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸುವ ಪ್ರಯತ್ನ ಈ ಚಿತ್ರದಲ್ಲಿದೆ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಶ್ರೀಕಾಂತ್ ಪ್ರಸನ್ನ ಹಾಗೂ ಪ್ರಶಾಂತ್ ರೆಡ್ಡಿ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಅಭಿಷೇಕ್ ಶೆಟ್ಟಿ ಅವರು ನಿರ್ದೇಶನ ಮಾಡಿದ್ದಾರೆ. ಸುಪ್ರಸಿದ್ಧ ಸಂಗೀತ ಸಂಯೋಜಕ ಅರ್ಜುನ್ ಜನ್ಯ ಅವರು ಇದಕ್ಕೆ ಸಂಗೀತ ನೀಡಿದ್ದಾರೆ. ಶಿವಸಾಗರ್ YVG ಅವರು ಛಾಯಾಗ್ರಹಣ ಮಾಡಿದ್ದಾರೆ. ಉಮೇಶ್ RB ಅವರು ಸಂಕಲನ ಮಾಡಿದ್ದಾರೆ. ತಾರಾಗಣದಲ್ಲಿ ಅನೀಶ್ ತೇಜೇಶ್ವರ್, ಮಿಲನ್ ನಾಗರಾಜ್, ರತಿಕಾ ಶ್ರೀನಿವಾಸ್, ಗೌರವ್ ಶೆಟ್ಟಿ, RJ Vicky ಅವರಿದ್ದಾರೆ. ಹಾಗಾದ್ರೆ ಈ ಪೋಸ್ಟರ್ ಹೇಗಿದೆ ಅನ್ನೋದನ್ನ ನೋಡೋಣ ಅಲ್ವಾ? ನೋಡಿ ಅಲ್ವಾ? ಈ ಸಿನಿಮಾವನ್ನು ಕೂಡ ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಈಗ ಮುಂದಿನ cinema ಅಂಶು ಅಂತ. ಇದೊಂದು ಥ್ರಿಲ್ಲರ್ ಡ್ರಾಮಾ. ಮುಖ್ಯವಾಗಿ ಈ ಎಲ್ಲ ಚಿತ್ರಗಳು ನವೆಂಬರ್ 22ಕ್ಕೆ ತೆರೆ ಕಾಣ್ತಾ ಇದ್ದಾವೆ, ಅಂದ್ರೆ ಶುಕ್ರವಾರ. ಈ ಅಂಶು ಅನ್ನೋ ಒಂದು cinema ಮಾತ್ರ ನವೆಂಬರ್ 21ಕ್ಕೆ ಅಂದ್ರೆ ಗುರುವಾರ ತೆರೆ ಕಾಣ್ತಾ ಇದೆ. ಅದರ ಪೋಸ್ಟರ್ ಕೂಡ ನಾನು ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಅಂಶು ಅಂತ ಅಲ್ವಾ? ಇದೇನಪ್ಪಾ ಅಂದ್ರೆ ಧೃತಿ ಅಂತ ಒಬ್ರು ಮಾಜಿ ಪ್ರೊಫೆಸರ್ ಇರ್ತಾರೆ. ಅವರ ವಿದ್ಯಾರ್ಥಿನಿ ಅಪಹರಣವಾಗಿದೆ ಅನ್ನುವಂಥ ಒಂದು ಕರೆ ಬರುತ್ತೆ. ಅದಕ್ಕೆ ನಿಗದಿತ ಸಮಯ ಕೂಡ ಕೊಟ್ಟಿರ್ತಾರೆ. ಆ ಸಮಯದಲ್ಲೇ ಅವಳನ್ನ ಉಳಿಸೋದಕ್ಕೆ ಈ ಪ್ರೊಫೆಸರ್ ಯಾವ ರೀತಿ ಹೋರಾಡ್ತಾರೆ ಅನ್ನೋ ಕಥೆ ಈ ಅಂಶು. ಇದನ್ನ MC Channakeshav ಅವರು ನಿರ್ದೇಶನ ಮಾಡಿದ್ದಾರೆ. KC Balasarangan ಅವರು ಸಂಗೀತ ನೀಡಿದ್ದಾರೆ. ಮಹೇಂದ್ರ ಗೌಡ ಅವರ ಸಂಭಾಷಣೆ ಇದೆ. ಗೀತರಚನೆಕಾರರು ಕೂಡ ಅವರೇ. ಐಶ್ವರ್ಯ ರಂಗರಾಜನ್ ಮತ್ತಿತರರು ಹಾಡುಗಳನ್ನು ಹೇಳಿದ್ದಾರೆ. ಸುನೀಲ್ ನರಸಿಂಹಮೂರ್ತಿಯವರ ಛಾಯಾಗ್ರಹಣ ಇದೆ. ನಿಶಾ ರವಿಕೃಷ್ಣನ್ ಮತ್ತಿತರರು ತಾರಾಗಣದಲ್ಲಿದ್ದಾರೆ. ಹಾಗಾದ್ರೆ ನಾವು ಈ ಸಿನಿಮಾವನ್ನು ಕೂಡ ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಹಾಗಾದ್ರೆ ಇನ್ನ ಮುಂದಿನ cinema ಯಾವುದು ಅಂತಂದ್ರೆ ದ್ವಿಜ ಅನ್ನುವಂಥ ಒಂದು cinema. ಪೋಸ್ಟರ್ ಕಾಣಿಸ್ತಾ ಇದೆಯಾ?
ಈ ದ್ವಿಜ ಅನ್ನುವಂಥ ಒಂದು cinema ಏನಪ್ಪಾ ಅಂದ್ರೆ, ಬೈಕ್ ಅಪಘಾತದಲ್ಲಿ ಸತ್ತ ಹುಡುಗನ ಗೆಳತಿ ದ್ವಿಜ ಎಂಬ ಚಿಕ್ಕ ಹುಡುಗಿಯ ಸುತ್ತ ಹೆಣೆದಂತ ಕಥೆನೇ ಈ cinema. ಗಿರಿ HL ಅವರು ನಿರ್ದೇಶನ ಮಾಡಿದ್ದಾರೆ. ಸುಬೋಧ್, ಪ್ರಬೋಧ್ ಶ್ಯಾಮ್, ಹೇಮಾದ್ರಿ ಶ್ರೀನಿವಾಸ್ ಅವರು ಸಂಗೀತ ನೀಡಿದ್ದಾರೆ. ವಿ ಗೋಪಾಲ್ ಅವರು ಗೀತರಚನೆಕಾರರು. ಕೀರ್ತನ್ ಭಟ್ ಅವರು ಛಾಯಾಗ್ರಹಣ ಮಾಡಿದ್ದಾರೆ. ರಿತ್ವಿಕ್ ಶರ್ಮಾ ಅವರು ಕಾರ್ಯಕಾರಿ ನಿರ್ಮಾಪಕರು. ಪ್ರೊಡಕ್ಷನ್ ಡಿಸೈನ್ ಗಗನ್ TG ಅವರಿದ್ದಾರೆ. ತಾರಾಗಣದಲ್ಲಿ ಲಡ್ಡು ಗೋಪಾಲ್, ಸೃಷ್ಟಿ ರಾಘವೇಂದ್ರನ್, ಸತ್ಯನಾರಾಯಣ್ BG ಅವರು ಇದ್ದಾರೆ. ಈ ಸಿನಿಮಾವನ್ನು ಕೂಡ ನಾವು ಥಿಯೇಟರ್ ಹೋಗಿ ನೋಡೋಣ ಅಲ್ವಾ? ಈಗ ಮತ್ತೊಂದು ಕೊನೆಯ ಕನ್ನಡದ cinema ಪ್ರಭುತ್ವ ಅಂತ. ಇದೊಂದು ಪೊಲಿಟಿಕಲ್ ಡ್ರಾಮಾ ಅಂತ ಚಿತ್ರತಂಡ ಹೇಳ್ತಾ ಇದೆ. ನೋಡಿ ಈ ಒಂದು ಪೋಸ್ಟರ್, ಇಲ್ಲಿ ಯಾವ್ಯಾವ ಥಿಯೇಟರ್ ಅಲ್ಲಿ ಅದು ರಿಲೀಸ್ ಆಗ್ತಾ ಇದೆ ಅನ್ನೋ ವಿವರ ಇದೆ. ನೀವು ಕೂಡ ವರ್ತಮಾನ ಪತ್ರಿಕೆ ಅಂದ್ರೆ ನ್ಯೂಸ್ ಪೇಪರ್ ಅಲ್ಲಿ ಯಾವ್ಯಾವ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಇದೊಂದೇ ಸಿನಿಮಾಕ್ಕಲ್ಲ, ಎಲ್ಲ ಸಿನಿಮಾಕ್ಕೂ ಕೂಡ. ಹಾಗೆ book my show ಹೋಗ್ಬೋದು, ಡಿಜಿಟಲ್ ಮೀಡಿಯಾಗಳಲ್ಲಿ ನೋಡ್ಬೋದು. ಯಾಕೆಂದ್ರೆ ಈ ಸಿನಿಮಾಗಳು ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನ ಈ ಚಿಕ್ಕ ಚಿಕ್ಕ ಇದರಲ್ಲಿ ನಾವು ಕೊಡ್ತಾ ಹೋದ್ರೆ ತುಂಬಾ ದೊಡ್ಡ ಎಪಿಸೋಡ್ ಆಗುತ್ತೆ. ಹೀಗಾಗಿ ನೀವು ಆ ಒಂದು ಮಾಹಿತಿಯನ್ನ ಈ ಎಲ್ಲಾ ಮೂಲಕ ತಗೊಂಡು ನೀವು ಆ ಸಿನಿಮಾಗಳನ್ನ ತಪ್ಪದೆ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಾಗಾದ್ರೆ ಈ ಪ್ರಭುತ್ವ ಸಿನಿಮಾದ ಬಗ್ಗೆ ಚಿತ್ರತಂಡ ಏನ್ ಹೇಳ್ಕೊಳ್ತಾ ಇದೆ ಅಂದ್ರೆ, ಮೆಕ್ಯಾನಿಕ್ ಒಬ್ಬ ವ್ಯವಸ್ಥೆಯಲ್ಲಿ ಬದಲಾವಣೆ ತರಲಿಕ್ಕೆ ಹೊರಡ್ತಾನೆ. ಈ ನಡುವೆ ಹೈ ಪ್ರೊಫೈಲ್ ಸಂತ್ರಸ್ತರನ್ನು ಒಳಗೊಂಡಂತಹ ಸರಣಿ ಕೊಲೆಗಳು ನಡೀತವೆ ಮತ್ತು CBI ಕೂಡ ಮಧ್ಯಪ್ರವೇಶಿಸ್ತದೆ. ಮೆಕ್ಯಾನಿಕ್ ಈ ವ್ಯವಸ್ಥೆಯನ್ನ ಬದಲಾಯಿಸ್ತಾನ, ಹಂತಕನ ಪತ್ತೆಗೆ ಯಶಸ್ವಿ ಆಗುತ್ತಾ CBI ಎಂಬ ಪ್ರಶ್ನೆಗಳನ್ನ ನೀವು cinema ನೋಡಿ ಉತ್ತರ ಕಂಡ್ಕೋಬಹುದು. ಇದರ ನಿರ್ಮಾಪಕರು ರವಿರಾಜ್ ಎಸ್ ಕುಮಾರ್ ಅವರು, ಮೇಘದಹಳ್ಳಿ ಎಂ ಅವರು ಕಥೆ, ಚಿತ್ರಕಥೆ ಮತ್ತು ನಿರ್ದೇಶನವನ್ನು ಮಾಡಿದ್ದಾರೆ. ಎಮಿಲಿ ಮೊಹಮ್ಮದ್ ಅವರು ಸಂಗೀತ ನೀಡಿದ್ದಾರೆ. KS Chandrashekhar ಅವರು ಛಾಯಾಗ್ರಹಣ ಇದೆ. KM Prakash ಅವರ ಸಂಕಲನ ಇದೆ. ತಾರಾಗಣದಲ್ಲಿ ಚೇತನ್ ಚಂದ್ರ, ಪಾವನಗೌಡ, ಆದಿ ಲೋಕೇಶ್, ಶಶಿಕುಮಾರ್, ದೊಡ್ಡ ದೊಡ್ಡ ತಾರಾಗಣ ಇದು. ಶರತ್ ಲೋಹಿತಾಶ್ವ, ಅಂಬಿಕಾ. ಅಂಬಿಕಾ ಅಂದ್ರೆ ನಿಮ್ಗೆ ಗೊತ್ತಿರಬಹುದು, ಒಂದು ಹಾಡು ಹೇಳ್ಬೋದಾ? ಚಳಿ ಚಳಿ ತಾಳೇನು ಅನ್ನುವಂಥ ಒಂದು ಹಾಡು ನೆನಪು ಮಾಡ್ಕೊಂಡ್ರೆ ನೀವು ಅಂಬಿಕಾ ನೆನಪಾಗ್ಬೋದು. ಅಂಬರೀಷ್ ಅವರ ಒಟ್ಟಿಗೆ ಮಾಡಿರುವಂತ ಒಂದು ಹಾಡದು. ಅದ್ರ ಜೊತೆಗೆ ರೂಪಾದೇವಿ, ರಾಜೇಶ್ ನಟರಂಗ, ಹೊನ್ನವಳ್ಳಿ ಕೃಷ್ಣ, ಶಂಕರ್ ಅಶ್ವಥ್, ಇಷ್ಟು ಜನ ಈ ಪ್ರಭುತ್ವ ಅನ್ನುವಂಥ ಒಂದು ಸಿನಿಮಾದಲ್ಲಿದ್ದಾರೆ. ಅವರ ಪ್ರಯತ್ನ ಯಶಸ್ವಿ ಆಗಲಿ ಅಂತ FMC ವತಿಯಿಂದ ಕಾಕ ನಾನು ಆಶಿಸ್ತಾ ಇದ್ದೇನೆ. ಈಗ ಮತ್ತೊಂದು cinema ಯಾವುದು ಅಂದ್ರೆ, ಇಲ್ಲಿವರೆಗೂ ಕನ್ನಡ ಸಿನಿಮಾಗಳಾಯಿತು, ಈಗ ಪ್ಯಾನ್ India cinema ಒಂದು ರಿಲೀಸ್ ಆಗ್ತಾ ಇದೆ. ಅದರ ಪೋಸ್ಟರ್ನ ಮೊದಲು ನಿಮಗೆ ತೋರಿಸ್ಬಿಡ್ತೀನಿ.
ಅಲ್ವಾ? ಈ ಸಿನಿಮಾದ ಹೆಸರು ಝೀಬ್ರಾ ಅಂತ. ಇದು ಏನು ಅಂದ್ರೆ ಒಂದು 2 ವಾರದ ಅಂದ್ರೆ ನವೆಂಬರ್ 1ಕ್ಕೆ ಇದು ತೆರೆ ಕಾಣುತ್ತೆ ಅನ್ನುವಂಥ ಒಂದು ವಿಷಯವನ್ನ ಮುಂಚೆ ಅವರು ತಿಳಿಸಿದ್ರು. ನಮ್ಮ ಮೊದಲ ಎಪಿಸೋಡ್ ಅಲ್ಲಿ ನಾವು ಆ ವಿಷಯವನ್ನ ಹೇಳಿದ್ವಿ. ಆದ್ರೆ ಕಾರಣಾಂತರದಿಂದ ಆಗ ಇದ್ದಿದ್ದು ಕನ್ನಡ ಮತ್ತು ತೆಲುಗುನಲ್ಲಿ ಮಾತ್ರ. ಈಗ ಇನ್ನೂ 2 ಭಾಷೆಗಳನ್ನ ಅದರಲ್ಲಿ ಸೇರಿಸಿ ಮತ್ತೆ ಮುಂದೂಡಿ ಈಗ ಅದನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಯಾವಾಗ ಅಂದ್ರೆ ನವೆಂಬರ್ 22ಕ್ಕೆ. ಹಾಗಾದ್ರೆ ಇದೊಂದು action comedy crime thriller. Kannada, Hindi, Telugu ಮತ್ತು ತಮಿಳಲ್ಲಿ ಇದು ತೆರೆ ಕಾಣ್ತಾ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಇದರಲ್ಲಿ ನಮ್ಮ ಕನ್ನಡದ ಹೆಸರಾಂತ ನಟ ಡಾಲಿ ಧನಂಜಯ್ ಅವರು ಇದ್ದಾರೆ. ಡಾಲಿ ಧನಂಜಯ್ ಅವರು ನಿಮಗೆ ಗೊತ್ತಲ್ವಾ? ಹಾಗಾದ್ರೆ ಈ ಸಿನಿಮಾದ ಬಗ್ಗೆ ಚಿತ್ರತಂಡ ಏನ್ ಹೇಳುತ್ತೆ ಅನ್ನೋದನ್ನು ಕೇಳೋಣ. ಇಬ್ಬರು ದೊಡ್ಡ ವ್ಯಕ್ತಿಗಳ ಮಧ್ಯದಲ್ಲಿ ನಡೆಯುವ ಕದನ ಆರ್ಥಿಕ ಅಪರಾಧಕ್ಕೆ ನಾಂದಿಯಾಗುವ ಈ ಕಥೆಯ ಹಂದರವನ್ನ ಈ cinema ಆವರಿಸಿಕೊಂಡಿದೆ. ಇದರ ನಿರ್ಮಾಪಕರು ಬಾಲಸುಂದರಂ, SN Reddy, Dinesh Sundaram. ನಿರ್ದೇಶಕರು ಈಶ್ವರ್ ಕಾರ್ತಿಕ್. ಸಂಗೀತವನ್ನ ರವಿ ಬಸ್ರೂರ್ ಅವರು ಕೊಟ್ಟಿದ್ದಾರೆ. ಛಾಯಾಗ್ರಹಣವನ್ನ ಸತ್ಯ ಪನ್ಮಾರ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಡಾಲಿ ಧನಂಜಯ್, ಸತ್ಯದೇವ ಕಂಚಾರಣ್, ಅಮೃತ ಅಯ್ಯಂಗಾರ್, ಜೆನ್ನಿಫರ್ ಫಸಿನಾಟೋ, ಸುನಿಲ್ ಹಾಗೂ ಪ್ರಿಯಾ ಭವಾನಿ ಶಂಕರ್ ಅವರು ಇದ್ದಾರೆ. ಇದೊಂದು ಪ್ಯಾನ್ India cinema. ಈ ಬಾರಿ ಒಂದೇ ಒಂದು ಪ್ಯಾನ್ India cinema release ಆಗ್ತಾ ಇದೆ. ಇನ್ನು ಮುಂದೆ ಹಿಂದಿ ಸಿನಿಮಾಗಳು. ಈ ಹಿಂದಿ ಸಿನಿಮಾಗಳು 3 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಮೊದಲನೇದಾಗಿ I want to talk ಅನ್ನುವಂತಹ ಒಂದು ಫ್ಯಾಮಿಲಿ ಡ್ರಾಮಾ ಇದೆ. ಮಾತನಾಡಲು ಬದುಕುವ, ಪಟ್ಟು ಬಿಡದೆ ತನ್ನ ಆಶಾವಾದವನ್ನು ಹೊರಹಾಕುವ ವ್ಯಕ್ತಿಯ ಜೀವನದ ಕಥೆಯನ್ನ ಈ cinema ತಿಳಿಸ್ಕೊಡುತ್ತೆ. ಅಭಿಷೇಕ್ ಬಚ್ಚನ್ ಈ ಸಿನಿಮಾದಲ್ಲಿ ನಾಯಕ ನಟನಾಗಿದ್ದಾರೆ. ಹಾಗಾದ್ರೆ ಈ ಪೋಸ್ಟರ್ ಹೇಗಿದೆ ಅಂದ್ರೆ ನೋಡಿ ಅಲ್ವಾ, ಇದು I want to talk ಅನ್ನೋದು ರೊನ್ನಿ ಲಾಹಿರಿ, ಶೀಲಾ ಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ಸುದೀಪ್ ಸರ್ಕಾರ್ ಅವರು ನಿರ್ದೇಶನ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಹಾಗೂ ಡೈಲಾಗ್ ರಿತೀಶ್ ಶಾ. ತಾರಾಗಣದಲ್ಲಿ ಅಭಿಷೇಕ್ ಬಚ್ಚನ್, ಅಹಲ್ಯಾ ಬುಮ್ರು, ಜಾನಿ ಲಿವರ್ ಅವರು ಪಾತ್ರ ಮಾಡಿದ್ದಾರೆ. ಹಾಗಾದ್ರೆ ಮುಂದಿನ cinema ಬಗ್ಗೆ ಮಾತಾಡೋದಾದ್ರೆ ಎರಡನೇ cinema ಹಿಂದಿದು ಧಡಕ್ 2 ಅಂತ. ಇದೊಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ತೇನೆ, ಧಡಕ್ 2 ಅಂತ ಅಲ್ವಾ. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ.
ಕೈಸೆ ಮಿಲೇಂಗೆ ಆಗ ಔರ್ ಪಾನಿ ಅನ್ನೋದು ಇವರ ಒಂದು ಟ್ಯಾಗ್ಲೈನ್. ಶಾಂತಿ ಕದಡಲು ಪ್ರೇಮಿಗಳು ಬಂದಿದ್ದಾರೆ ಅನ್ನುವಂಥ ಟ್ಯಾಗ್ಲೈನ್ನೊಂದಿಗೆ ತೆರೆ ಕಾಣ್ತಾ ಇರುವಂತಹ ಒಂದು ಹಿಂದಿ cinema. ಇದನ್ನ ತುಂಬಾ ಜನ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ನಿರ್ಮಾಪಕರಾಗಿ ತುಂಬಾ ಜನ ಇದಕ್ಕೆ ಸಹಾಯ ಮಾಡಿದ್ದಾರೆ. ಕರಣ್ ಜೋಹರ್, ಹೀರೋ ಜೋಹರ್, ಅಪೂರ್ವ ಮೆಹ್ತಾ, ಧರ್ಮ ಪ್ರೊಡಕ್ಷನ್ಸ್, ಜಿ ಸ್ಟುಡಿಯೋ ಇಷ್ಟೆಲ್ಲ ಜನಗಳು ಸೇರಿ ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಶಾಜಿಯಾ ಇಕ್ಬಾಲ್ ಅವರು ನಿರ್ದೇಶನ ಮಾಡಿದ್ದಾರೆ. ಶ್ರೇಯಸ್ ಪುರಾಣಿಕ್ ಅವರು ಸಂಗೀತ ನೀಡಿದ್ದಾರೆ. ಸಿದ್ಧಾರ್ಥ ಗರಿಮಾ ಅವರು ಗೀತರಚನೆಯನ್ನು ಮಾಡಿದ್ದಾರೆ. ತಾರಾಗಣದಲ್ಲಿ ಸಿದ್ಧಾರ್ಥ ಚತುರ್ವೇದಿ, ತೃಪ್ತಿ ಡಿಮ್ರಿ ಮತ್ತಿತರರು ಇದ್ದಾರೆ. ಹಾಗಾದರೆ ಇನ್ನ ಮೂರನೇ cinema ನಾನು ನಿಮಗೆ ಪೋಸ್ಟರ್ನ ತೋರಿಸ್ತೀನಿ ನೋಡಿ. ಯಾರಿದ್ದಾರೆ ಅಂತ ಗೊತ್ತಾಯ್ತಲ್ವಾ? ಗೊತ್ತಾಗಿರುತ್ತೆ ನಿಮಗೆ ಪೋಸ್ಟರ್ ನೋಡಿದ ತಕ್ಷಣನೇ. ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಡ್ರಾಮಾ ಅಂತ. ಮಾರಣಾಂತಿಕ ಅಪಘಾತದ ನಂತರ ತನ್ನ ಸ್ಮರಣೆಯನ್ನು ಕಳೆದುಕೊಳ್ಳುವ ವೃತ್ತಿಪರ ಕೊಲೆಗಾರನ ಮನಸ್ಥಿತಿ ಕುರಿತಂತಹ ಒಂದು cinema, ಸೈಕಾಲಜಿ ಥ್ರಿಲ್ಲರ್. ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಅಜಯ್ ದೇವ್ಗನ್ ಅವರು ಇದ್ದಾರೆ. ನಿರ್ಮಾಪಕ ಅನಿಲ್ ರೋಂಗ್ಟಾ, ಸಹ ನಿರ್ಮಾಪಕರಾಗಿ ಜ್ಞಾನ್ಚಂದ್ ದೇವಾಟಿ, ಸುನಿಲ್ ಮೆಹ್ರಾ ಅವರು. ಅನೀಶ್ ಬಾಜ್ಮಿ ಅವರು ಈ ಚಿತ್ರದ ನಿರ್ದೇಶನವನ್ನು ಮಾಡಿದ್ದಾರೆ. ಹಿಮೇಶ್ ರಶ್ಮಿಯಾ ಹಾಗೂ ಸಾಜಿದ್ ವಾಜಿದ್ ಅವರು ಸಂಗೀತ ನೀಡಿದ್ದಾರೆ. ಹಾಡುಗಳನ್ನ ಸುನಿಧಿ ಚೌಹಾಣ್, ಅಲಕಾ ಯಾಜ್ಞಿಕ್, ಉದಿತ್ ನಾರಾಯಣ್ ಅವರು ಹೇಳಿದ್ದಾರೆ. ತಾರಾಗಣದಲ್ಲಿ ಅಜಯ್ ದೇವ್ಗನ್, ಭೂಮಿಕಾ ಚಾವ್ಲಾ, ಸಮೀರ್ ರೆಡ್ಡಿ, ರಾಜ್ಪಾಲ್ ಯಾದವ್, ವಿಜಯ್ ರಾಜ್, ಯಶ್ಪಾಲ್ ಶರ್ಮಾ, ರಾಹುಲ್ ದೇವ್, ಮುಖೇಶ್ ತಿವಾರಿ ಹಾಗೂ ಶರತ್ ಸಕ್ಸೇನಾ ಅವರಿದ್ದಾರೆ. ಈ ಎಲ್ಲ ಸಿನಿಮಾಗಳನ್ನ ನೀವು ಥಿಯೇಟರ್ಗೆ ಹೋಗಿ ನೋಡಿ ಅನ್ನೋದೇ ನನ್ನ ಒಂದು ಕಳಕಳಿಯ ವಿನಂತಿ. ಇದಲ್ಲದೆ ಈ ವಾರ ಬೇರೆ ಭಾಷೆಯ ಚಿತ್ರಗಳಾದಂತಹ ತಮಿಳಿನಲ್ಲಿ ಒಂದು cinema ತೆರೆ ಕಾಣ್ತಾ ಇದೆ, ಫರಾರಿ ಅನ್ನುವಂಥದ್ದು ಪೊಲಿಟಿಕಲ್ ಡ್ರಾಮಾ. 5 ತೆಲುಗು ಸಿನಿಮಾಗಳು ಕಾಣ್ತಾ ಇದ್ದಾವೆ. ಇದರಲ್ಲಿ ರೋಟಿ ಕಪಡಾ ಔರ್ ರೊಮ್ಯಾನ್ಸ್, ನಿಮಗೆ ರೋಟಿ ಕಪಡಾ ಔರ್ ಮಕಾನ್ ಅನ್ನೋ ಹಿಂದಿ cinema ಇತ್ತು, ಆದರೆ ಈಗ ರೋಟಿ ಕಪಡಾ ಔರ್ ರೊಮ್ಯಾನ್ಸ್ ಅಂತ, ಆಮೇಲೆ ಮಂದಿರ ಅಂತ, ಮೆಕ್ಯಾನಿಕ್ ರಾಖಿ ಅಂತ, ಕೇಶವ್ ಚಂದ್ರ ರಾಮಾವತ್, ಕನಕ್ ಮಹಾಲಕ್ಷ್ಮಿ ಅನ್ನುವಂಥ 5 ತೆಲುಗು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದರ ಜೊತೆಗೆ 8 ಮಲಯಾಳಂ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Hello mummy, Sthanarthi Sreekuttan, two men army, Parakramam, Ramanam Kathijayam, Desakkaran, Ramuvinte Manivilakkal, Yan Kandan Sere, ಈ 8 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ.
ಅದರ ನಂತರ ಇಂಗ್ಲಿಷ್ cinema ಒಂದು ತೆರೆ ಕಾಣ್ತಾ ಇದೆ, ವೀಕೆಡ್ ಅಂತ. ಇದೊಂದು ಫ್ಯಾಂಟಸಿ ಮ್ಯೂಸಿಕಲ್ cinema ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ನಾವು ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ನೋಡಿ, ನಾವು ಹಿಂದೆ ಎಲ್ಲ ಸಿನಿಮಾವನ್ನ ನೋಡಕ್ ಹೋಗ್ತಾ ಇದ್ವಿ. ನಾನು ಆವಾಗಲೇ ಹೇಳ್ದೆ ನಿಮಗೆ, ಈ ಸಿನಿಮಾವನ್ನು ನೋಡಕ್ ಹೋಗ್ಬೇಕಾದ್ರೆ ಥಿಯೇಟರ್ನಲ್ಲಿ ಎಷ್ಟು ಜನ ಬಂದಿರ್ತಿದ್ರು, ಎಷ್ಟು ಫೈಟಿಂಗ್ಗಳಾಗ್ತಾ ಇತ್ತು. ಟಿಕೆಟ್ ತಗೊಳ್ಳೋದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾ ಇದ್ವಿ. ಕ್ಯೂ ಅಲ್ಲಿ ಈ ಗೇಟ್ಗಳನ್ನು ಹಾಕಿರೋದ್ರ ಮೇಲೆ ನಿಂತ್ಕೊಂಡು ನಾವು ಫೈಟ್ ಮಾಡಿ ಟಿಕೆಟ್ ತಗೊಳ್ತಾ ಇದ್ವಿ. ಟಿಕೆಟ್ ತಗೊಂಡು ಹೊರಗಡೆ ಬಂದಾಗ ನಮ್ಗೆ ಅಬ್ಬಾ, ನಾವೇನು ಪ್ರಧಾನಮಂತ್ರಿನೋ ಅಥವಾ ರಾಷ್ಟ್ರಪತಿನೋ ಆದಂತ ಒಂದು ದೊಡ್ಡ ಅನುಭವ ಅಲ್ವಾ? ಇದ್ರ ಜೊತೆಗೆ ಒಂದು ದೊಡ್ಡ ಮಾಫಿಯಾನೂ ಇತ್ತು ಹಿಂದೆ. ಏನ್ ಹೇಳಿ, ಬ್ಲ್ಯಾಕ್ ಟಿಕೆಟ್ ಅಂತ ಅಲ್ವಾ? ಅಷ್ಟೆಲ್ಲ ಕಷ್ಟಪಟ್ಟು ಹೆಚ್ಚು ದುಡ್ಡು ಕೊಟ್ಟು ನಾವು cinema ನೋಡುವಂತಹ ಒಂದು ಪ್ರಸಂಗ ಇತ್ತು. ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಯಾಕೆಂದ್ರೆ ಸಾಕಷ್ಟು ಟಿವಿಗಳಿರ್ಬೋದು, OTTಗಳಿರ್ಬೋದು ಬಂದಿರೋದ್ರಿಂದ ಆಗ ಎಲ್ಲೂ ಸಿಗಲಾರಂತಹ ಒಂದು ಎಂಟರ್ಟೈನ್ಮೆಂಟ್ ಇವತ್ತು ಎಲ್ಲ ಕಡೆ ಸಿಗ್ತಾ ಇದೆ. ಈ ಮೊಬೈಲಲ್ಲೂ ಕೂಡ ನೀವು ಅದನ್ನ ವೀಕ್ಷಿಸ್ತಾ ಇದ್ದೀರಾ. ಹೀಗಾಗಿ ಜನ ಥಿಯೇಟರ್ಗೆ ಬರೋದು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಒಳ್ಳೆ ಸಿನಿಮಾಗಳಿಗೆ, ಒಳ್ಳೆ ಕಂಟೆಂಟ್ ಇರುವಂತಹ ಒಂದು ಸಿನಿಮಾಗಳಿಗೆ ಯಾವತ್ತೂ ಜನ ಮೋಸ ಮಾಡಿಲ್ಲ. ಬಂದು ನೋಡಿದ್ದಾರೆ, ಬಂದು ನೋಡಿ ಹರಿಸಿದ್ದಾರೆ. ಹೀಗಾಗಿ ಆ ಒಂದು ಕಥೆನೇ ಬೇರೆ. ಮೊನ್ನೆ ನಾವು ಶಿವಣ್ಣನವ್ರ cinema ನೋಡಕ್ಕೆ ಅಂತ ಹೋದಾಗ ಅದೊಂದು ಅದ್ಭುತವಾದಂತಹ ಒಂದು ಅನುಭವ ಅದು. ಯಾಕಂದ್ರೆ ಆ ಒಂದು ಹಳೆಯ ದಿನಗಳೆಲ್ಲ ಮರುಕಳಿಸಿದ್ವು, ನೆನಪಾದ್ವು ನಮ್ಗೆ. ಆ ಥರದ ಸಿನಿಮಾಗಳನ್ನ ನಾವೆಲ್ಲರೂ ಕೂಡ ಮಾಡೋಣ, ಆ ಸಿನಿಮಾಗಳಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಕೊಡೋಣ. ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಚಿತ್ರತಂಡ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನ ಹೊರತರೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಈ ಒಂದು FMCಯ Kaka ಜೊತೆ ಈ ವಾರದ cinema ಕಾರ್ಯಕ್ರಮಕ್ಕೆ ನಾವೆಲ್ಲ ನ್ಯೂಸ್ ಪೇಪರ್ಗಳನ್ನ ಇಟ್ಕೊಂಡು, digital media ಇಟ್ಕೊಂಡು ಎಲ್ಲವನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾವುದಾದ್ರೂ ಚಿತ್ರತಂಡದ ಸದಸ್ಯರು, ನಿರ್ಮಾಪಕರು, PROಗಳು ನಮ್ಮನ್ನ ಸಂಪರ್ಕಿಸಿ ನಿಮ್ಮ cinema release ಆಗುವ ವಿವರವನ್ನ ನಮಗೆ ತಿಳಿಸಿದ್ರೆ ನಾವು ಉಚಿತವಾಗಿ ನಿಮ್ಮ ಸಿನಿಮಾವನ್ನ ಜನಕ್ಕೆ ತಲುಪಿಸುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅಲ್ವಾ? ಹಾಗಾದ್ರೆ ಮುಂದಿನ ವಾರ ಯಾವ ಯಾವ cinema release ಆಗುತ್ತೆ ಅಂತ ಮತ್ತೆ ಮುಂದಿನ ವಾರ ಬಂದು ನಾನು ನಿಮ್ಮ ಹತ್ರ ಹೇಳ್ತೀನಿ ಅಲ್ವಾ? ಹಾಗಾದ್ರೆ ಈಗ ನಮಸ್ಕಾರ.